ಯವ್ವ ಒಲಿಗೆ ಈಗಿನ ಮತ್ತ್ಯಾರ ಕುತ್ಕೊಂಡು ಇಲ್ಲೇ ಕೈ ಆಡ್ಸ್ಕೊಂಡು ಕಟ್ಟಿಗೆ ಒಳಗೆ ಒತ್ತಿ ನೀರು ಕಾಸ್ತಾ ಅಂದ್ರೆ ಹೋಗರ ಹೊರ ಕೂತು ಬಿಡ್ತದ ಮುದುಕಿ ಸಾಕತ್ತದ ನನಗೆ. ಇದು ಬಂದು ಒಲಿ ಊದಿ ಊದಿ ಎಲ್ಲ ಒಲಿ ಯಾಕೆ ಸಣ್ಣ ಹುಚ್ಚಿಗೆನಲ್ಲ ಅದು. ಹಾಳಿ ಕಡ್ಡೆ ಪಟ್ಟಿ ತಡಿ ಒಲಿ ಹಚ್ಚಿ ಕಿಸಿ ಕರ್ಕೊಂಡ್ಬಂದು ಕುಂದ್ರಿಸಿದ್ರೆ ಒಲೆ ಒಲೆಯಾಗ ಏನಾದ್ರು ಕಟ್ಟಿಗೆ ಹಾಕೋದು ಕುಂದಿರ್ತಾಳ, ನೀರು ಕಾಯ್ತಾ ಜಲ್ದಿ ಜಳಕ ಮಾಡಕ್ಕೆ ಬರ್ತದ. ಅಟ್ಟೆ ಮಾಡ್ತೀನಿ ತಡಿ, ಒಲಿ ಹಚ್ಚಿ ಹೋಗ್ತೀನಿ ಮೊದಲು. ಉಫ್, ಉಫ್, ಉಫ್. ಏವಾ ಎಲ್ಲೆಲ್ಲಿ ಹತ್ತಂತ ಇದ್ರ ಬಳ್ಕೊಂಡು ಹೋರಿ. ತಡಿ ಇನ್ನೊಂದು ಎರಡು ತರ ಊದ್ತೀನಿ. ಉಫ್ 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 ಉಫ್. ಏವಾ ಬಾಯ ಮಣ್ಣು ಹಾಕ್ಲಿ ಇದು ಊದಿ ಕೇಸಿಂದ್ರ ಒಲಿ ಹತ್ತ ತುಸರಾಗೆ ತಲಿ ಗಿವ್ ಅಂದ ಕೇಸಿಂದ್ರ ಕೈ ಬಿಡ್ತದ, ಬಳ್ಕೊಂಡು ಹೋಲಿ. ನಡಿಯವ ನಮ್ಮ ಅತ್ತಿ ಕಳಿಸ್ಲೇ ಬಂದು ಕೂತಿಲ್ಲಿ ಒಲಿ ಹತ್ತದ ಕುಂದಿರ್ತಾ ನೀರು ಕಾಸ್ತಾಳ. ಸುಮ್ಮನೆ ಅಲ್ಲಿ ಹೀಗೆ ತಂಡ್ಯಾಗ ಕುಂದಿರ್ತೈತಿ, ಕಳ್ಸಿನ ಸುಮ್ಮನೆ ಬೆಚ್ಚಗೆ ಊರಿನೂ ಕಾಸ್ಕೊತದ, ನೀರು ಕಾಯ್ತಾವ ಕಡೆ ಕಳ್ಸರ ಕಳಿಸ್ತೀನಿ ಆಕಿನ. ಅತ್ತೆರ ಒಂದಿಟ್ಟಲ್ಲಿ ನೀರಿಗೆ ಒಲಿ ಹತ್ತದ ಕುಂದ್ರ ಹೋರಿ. ಅಯ್ಯ ಅಲ್ಲ ನೀರಿಗೆ ಒಲಿ ಹತ್ತದ ಕುಂದ್ರ ಹೊರ್ಲಕ್ ನೀನು ಕಣ್ ಕಾಣ್ತಾನು ಉರಿ ಹಚ್ಚಿ ಕೇಸಿದ್ರ ಬಾ, ನಾ ಹೋಗಿ ಕೇಸಿದ್ರ ಕಟ್ಗಿ ಹಾಕೋದು ಕುಂದಿರ್ತೀನಿ ಅಂತ ಆದ್ರ. ಅದೇ ರೀ ಹಚ್ಚಿ ಬಂದೀನ್ರಿ, ನೀವು ಹೋರಿ ಈಗ. ಆಯ್ತು ಹಂಗಾರ ಹೋಗ್ತೀನಿ. ಆಯ್ತು ಹೋರಿ, ನಾ ಆಯ್ತು ಅಡ್ಗೆ ಅದು ಮಾಡ್ಕೋತೀನಿ, ಕಸ ಮುಸ್ರಿ ಅದು ಮಾಡ್ತೀನಿ. ಆಕಿ ಹೇಳಬೇಡ ನಿನ್ ಮಗಳಿಗೆ ಏನ ಹಾಸಿ ಹೊರ್ಸ್ ಮನಗಸು. ಟೈಮ್ ನೋಡು, ಸೂರ್ಯ ನೆತ್ತಿ ಮ್ಯಾಗ ಬಂದನ. ಎಬ್ಬಿಸ್ ಕಿಸಿರಿ ಇಟ್ಟು ಹೆಣ್ಣು ಮಗಳದಾಳ, ಕಸ ಹುಡುಗದು ಮೊಸರು ತಿಕ್ಕದು ಮಾಡಕ್ ಹಚ್ಚಬೇಡ, ಎಲ್ಲದಕ್ಕೂ ನೀನೇ ಮಾಡು, ಎಲ್ಲದಕ್ಕೂ ನೀನೇ ಬಡ್ದಾಡು. ಮತ್ತೆ ಏನ್ ಮಾಡ್ರಿ ಆಕಿ ಹೇಳಿದ್ರು ಕೇಳೋದಿಲ್ಲ. ಏನ್ ಆಕಿ ವಾಲ್ಯ ಆಕಿ ಜೊತೆ ಎಲ್ಲಿ ಜೀವ ತಿನ್ಕೋತ ಕುಂದಿರ್ಲತ್ತಿ ನಾನು? ಆಕಿ ಯಾರು ಹೇಳಿದ್ರು ಕೇಳತ್ತಾಳ, ಮತ್ತೆ ಏನ್ ಮಾಡ್ಲಿಲ್ಲ? ಮತ್ತೆ ನಮ್ಗೆ ಬಿಡ್ಲಾರ ಕರ್ಮಲ್ಲ ಆಕಿ ವಾಲ್ಯ ಅಂದ್ರೆ ನಾ ಮಾಡ್ಬೇಕು, ಮತ್ತೆ ಮತ್ತೆ ಯಾರು ಮಾಡ್ತಾರ? ಮಂದಿ ಬಂದ್ ಮಾಡ್ತಾರೇನ್ರಿ ಯಾರ್ರಿ? ಅಯ್ಯ ಮಗಳಿಗೆ ಕಲಿಸ್ಬೇಡ ಮಾಡತ್ತೆ, ಮಂದಿ ಬಂದ್ ಮಾಡ್ತಾರೆ ತಡಿ ನಿನ್ನ ಮನ್ಯಾಗ. ಅದಕ್ಕೆ ರೀ ಆಕಿ ಹೇಳಿದ್ರೆ ಯಾಕೆ ಬಿಡಿದ್ರೆ ಯಾಕೆ ಹೇಳೋದು ಮತ್ತೆ ಕೇಳಾರ್ಕೆ ಬಿಟ್ಟಿವಿ. ಏನ್ ಯಾಕೆ ಮಾಡಲಕ್, ಎಟ್ ಬೈದ್ರೆ ಏನು ಎಟ್ಟಾದ್ರೆ ಹೇಳೋದು ಕೇಳವಾಳಕಿ ಹೊಟ್ಟೆ. ರಪ್ಪು ಹೊಡಿಬೇಕು ಕಾಲ್ ಮಾರ್ಲೆ, ಮೊದಲು ಅವನಿಗೆ ಹೊಡಿಬೇಕು. ಮಗಳಿಗೆ ಹಲ್ಕಟ್ನ ಹಾಟಿಯ ಬುದ್ಧಿ ಹೇಳೋದು ಗೊತ್ತಿಲ್ಲ ಅವನಿಗೆ. ಹಾ ಮನಗಸತ್ತನಕಿ ಹೊಚ್ಚಿ ಇನ್ನೊಂದ್ ಎರಡು ಹೊಚ್ಚ ಕಿಸಿ ಮನಗಸತ್ ಹೇಸಿ ಅಂತಾನ. ನಾಳೆಗೆ ಏನಕ್ಕೆ ಗಂಡನ ಮಾಡ್ಸಿ ಕೊಟ್ಟು ಕಳ್ಸಿದ್ಗಳೇ ಹಿಂದೆ ಇವ ಮಾಡಕ್ ಹೋತಾನೆ, ಯಾರಿಗೆ ಗೊತ್ತು ದಗದ, ಯಾರಿಗೆ ಗೊತ್ತು ನೋಡ್ರಿ. ಏನ್ರ ಕೆಲಸ ಹೇಳಿದ್ರೆ ಆಕೆ ಹೇಳ್ತೇತನ್ರಿ ಅವ. ಆಕೆ ಹೇಳ್ತಿ ಅಂತಂದ್ರೆ ನಾಳೆ ಮಗಳಿಂದ ಏನಾರ ಮಾಡಿ ಕೊಟ್ಟುಗಳು ಹೊಕ್ಕನೆ ಅಂತ ಮಾಡ್ಲಕ್ಕ ಹೋಲಿ ಸೊಕ್ಕೆ ಬಾಳದ. ಏನ್ ಮಾಡಿದ್ರಿ ನಾ ಮುಂಜೆ ಮುಂಜಾನೆ ದೇವ್ರು ಮಾತಾಡ್ಕೊತಿದ್ರ ಆಗಲ್ರಿ ಅಂತಾರ. ನಾ ಕೆಲ್ಸಕ್ಕೊಂದು ಹೋಗ್ಬೇಕ್ರಿ. ಹೋರಿ ನೀವು ನೀರಿಗೆ ಹಚ್ಚೋರಿ, ನಾ ಹೋಗಿ ಅಡಿಗೆ ಮಾಡ್ತೀನಿ ಇಟ್ಟು. ಆಯ್ತು ಹೋ ಮಾಡ್ಕೋ ಹೋಗ್, ನೀನು ಗಟ್ಟಿರಿ. ಹರಿಯದ ಮಗಳ ಮನೆ ಮನಗಿಸ್ ಕಿಸಿ ಮಾಡ್ಲಾಕ ನಾರ ಏನು ಮಾಡಿ ಏನ್ ಮಾಡ್ದೆ ಹೇಳ್ರಿ? ಹೋರಿ ಮಲ್ಕ ಸೋರಿ ಮತ್ತ ಎಲ್ರಿ ಅಡಿ ಗಿಡಿ ಬಿದ್ದಿಗಿದ್ರಿ ಮತ್ತ. ಆಯ್ತು ಹೇಳು. ಬಡಿಗೊಂದು ಎಲ್ಲದ ಇಲ್ಲೇ ತೊಡಿ ಮ್ಯಾಗ ಅದನು. ಯಪ್ಪ ಶಿವ ಶಿವ ಪರಮಾತ್ಮ ತಂದಿ ನನ್ನಪ್ಪ ಹಡ್ದಪ್ಪ ಇವ.
ಬಸಿ ಏ ಬಸಿ ಏ ಚಳಿ ಕೂಡ ಒಂದು ಸಣಸ್ಕೊ ಬರ್ತೀನಿ.
ಇವ ಅಲ್ಲೇ ಅಲ್ಲೇ ಬಾಗಿಲು ಬಲೆ ಕತ್ತ ಮುಂದಕ್ಕೆ ಕಟ್ಟಿ ಮ್ಯಾಗ ತಗೊಂಡ್ ಹೋಗಲ್ಲ, ಕೈಯೇ ಕೊಡ್ಬೇಕೇನ?
ಆಯ್ತು ಬಿಡು, ಆಮೇಲೆ ತೊಗೊಂಡು ಹೋಗ್ತೀನಿ. ಏನು ಬಂದು ಕೈಯಾಗ ಕೊಟ್ಟಿದ್ರಿ ಎಷ್ಟು ಮಾತಾಡ್ತಿದ್ದೆ ಯಾರಿಗೆ ಗೊತ್ತಾ?
ಹ್ಞೂ ಅದು ಬೇರೆ ಮಾಡ್ತೀನಿ ತಡಿ. ಹರಿಯದ ಮಗಳನ್ನ ಮನೆ ಮನಗಿಸ್ಕಿಸಿದ್ರ ನಾನು ಮಾಡತ್ತೀನಿ, ಸಿಟ್ಟು ಬರ್ತದ ನನಗೆ.
ನೋಡಿಯಪ್ಪ, ಆಗ್ಲಂತಗೇನ ಬಗ್ಲಂತ ಕೂತ್ಕೊಂಡಿರ್ತಾಳೆ ಇನ್ನು ಮುಂಜಾನೆ ಎದ್ಕಿಸಿದ್ರೆ. ಸುಮ್ಮನೆ ನಾವೇ ಹೋರಾಯ್ತು ಕಡೆ ಬಾಯಿ ಮುಚ್ಕೊಂಡು.
ಕಾಳು ಕರ್ಕಾಳು ಎಲ್ಲಿದೀಯ ನನ್ನ ಕರ್ಕಾಳು?
ಯಪ್ಪ, ಅವು ಇಲ್ಲ ಮನ್ಯಾಗ.
ಅವಿಲ್ಲ, ಎಲ್ಲಿ ಹೋಗಳವ ಮನಿ ಬಿಟ್ಟು?
ಸಂಡಸ್ಕೋಗಪ್ಪ.
ಹೌದವಾ, ಏನ್ ಮಾಡಕತ್ತೀವ?
ಯಪ್ಪ, ನನ್ ಪೆನ್ಸಿಲ್ ಬೇಕು, ಪೆನ್ಸಿಲ್ ತಗೊಳಕ್ ಹತ್ತು ರೂಪಾಯಿ ಕೊಡಪ್ಪ.
ಅಲ್ವಾ ಅಲ್ಲ, ಮೊನ್ನೆ ಮೊನ್ನೆ ಕೊಟ್ಟಾಗ ಪೆನ್ಸಿಲ್ ತಗೋತೀನಿ ತೇಸಿ ಹತ್ತು ರೂಪಾಯಿ ಇಸ್ಕೊಂಡಿ ನನ್ನ ಕಡೆದ, ಈಗ ಮಾತು ಬೆಳಗ್ತಿಲ್ಲವಾ?
ಯಪ್ಪ, ಅದು ಸಾಲಾಗ ಯಾರ ಕಳು ಮಾಡ್ಕೊಂಡ್ರು ನಂದು.
ಅಲ್ಲವಾ, ಕಳುವು ಮಾಡ್ಕೊಂಡ್ರೆ ಎಷ್ಟು ಸುಲಭ ಹೇಳ್ತಿದ್ದಿಲ್ಲ. ಅಲ್ಲ, ನಿನ್ ಸಾಮಾನ್ಯ ಜಾತಿ ತೊಗೊಳಗದಾಗಲ್ಲ. ಅಲ್ಲ, ಹಂಗೆ ತಗೋತಾರಂದು ಗೊತ್ತಿದ್ದು ಬಲ್ಯಕ್ಕೆ ತೊಗೊಂಡ್ ಕಿಸಿ ತಿರ್ಗಾಡ್ಬೇಕವ. ಅದಕ್ಕೆ ನಾವು ಬಾಕ್ಸ್ ಇಟ್ಕೋತಿರಲ್ಲ ಬಲ್ಯಕ್ಕೆ, ಅಲ್ಲ ಇಟ್ಕೊಂಡು ತಿರ್ಗಾಡ್ಬೇಕು. ಅದು ಪಾರ್ಸಲ್ ಇಟ್ಕಿಸಿದ್ರೆ ತಿರ್ಗಾಡಕ್ ಹೋದ್ರೆ ಮತ್ತೆ ಯಾರು ತಗೊಳ್ಳೋರಿ ಅದನ್ನ?
ಎಲ್ಲರಿಗೆ ಕೇಳಿದೆ, ಯಾರು ತಗೊಂಡಿಲ್ಲ ಅಂದ್ರು. ಎಲ್ಲೈತೆ ಯಾರಿಗೂ ಗೊತ್ತು. ಈಗ ಹತ್ತು ರೂಪಾಯಿ ಕೊಡು, ನಾ ಮಾತು ಹೋಗಿ ತಗೋತೀನಿ. ನನ್ನ ಸಾಲಿ ಟೈಮಾಗ ಅದಕ್ಕೆ ಹೋಗ್ತೀನಿ ನಾ ಈಗ ತಗೊಂಡು.
ಹತ್ತು ರೂಪಾಯಿ ಇವ ಚಿಲ್ಲರ್ ಅದಾವ ಇಲ್ಲಿ ನೋಡ್ತೀನಿ ತಡಿ. ಚಿಲ್ಲರ್ ಇದ್ದವ್ರು ಕೊಡ್ತೀನಿ, ಎಲ್ಲಿಕಂದ್ರೆ ಇಲ್ಲ ನಿಮ್ಮ ಓನ್ ಬರಕ್ಕೆ ಇಸ್ಕೊಂಡು ಹೋಗತ್ ತಡಿ.
ಯಪ್ಪ, ನಾವು ನಿನ್ನೆ ಸುಟ್ಟ ಕೇಳಾಕತ್ತೀನಿ, ಇಲ್ಲ ತೇಸಿ ಅತ್ತ ಕೊಡ ಒಳ್ಳೆ ಹೊಟ್ಟೆ ಹತ್ತು ರೂಪಾಯಿ.
ಆಕಿ ಹಂಗೆವ ಕರ್ಕಾಳಿ, ಈ ಕೆಟ್ಟ ಕಂಜೂಸ ಕಂಜೂಸ ರೊಕ್ಕ ಬರ್ಲಿಕ್ಕೆ ಒಂದು ಏನು ಮಾಡ್ತಾಳ ಏನು ಮಾಡ್ತಾಳ ಯಾರಿಗೂ ಗೊತ್ತು. ಈ ಅದಕ್ಕೆ ರೊಕ್ಕ ಬಿಡಿದ್ರೆ ಸಾಕು ಇಲ್ಲ ಅನ್ಕೋತ ಕುಂದಿರ್ತೈತಿ. ಕೊಟ್ಟದ್ರಾಗ ಅರ್ಧ ಖರ್ಚು ಮಾಡ್ತಾಳ, ಅರ್ಧ ಬಚ್ಚ ಇಟ್ಕೊಂಡು ಕೇಸಿದ್ರ ಇಲ್ಲ ಅನ್ಕೋತ ಕೂತು ಬಿಡ್ತಾಳ. ಏನು ಮಾಡ್ಬೇಕು ಆಕಿ?
ಯಪ್ಪ, ಆಕಿ ಕೊಟ್ರೆ ನನಗೂ ಬೇಕು ರೊಕ್ಕ.
ಯಾಕೊಲೆ ಮಗನ? ಹಾ, ಹೆಂಗದ? ಅಲ್ಲ, ಆಕಿ ಕೊಟ್ರೆ ನನಗೂ ಬೇಕಲ್ಲ, ಆಕಿ ಹುಡುಗರ್ತೆ ನಿನ್ ತಂಗಿನ ಯಾಕಂದ್ರೆ ನಿಮ್ಮ ಮನೆ ಕೊಟ್ಟದಿಲ್ಲ, ಮತ್ತೆ ಎದಕ್ ಬೇಕು ಮಗನ ರೊಕ್ಕ? ಜಾಡ್ಸಿ ಒದಿತೀನಿ ಒಂದು ಹೊಳ್ಳಿ ಹೊಳ್ಳಿ ರೊಕ್ಕ ಬೇಡಕತ್ತಿಲ್ಲ.
ಮತ್ತು ಆಕಿಗೆ ಕೊಟ್ಟಿಲ್ಲ ಮೊನ್ನೆ, ಈಗ ಆಕಿ ಕೊಡ್ಲಕತ್ತಿಲ್ಲ ಹೊಳ್ಳಿ, ಈಗ ನನಗೂ ಬೇಕು.
ನನಗೂ ಬೇಕಂದ್ರೆ ಬಲ್ಯಕ್ಕೆ ರೊಕ್ಕಿಲ್ಲ ಅಡಸ್ತಾರ ಮೊಮ್ಮಗ ಪರಿಸಿ ನನ್ನ ಮನೆಗೆ ಇಟ್ಟಿರತ್ತ. ಹೊಳ್ಳಿ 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 ರೊಕ್ಕ ಬರ್ತಾನ ಮೊಮ್ಮಗ. ಇಲ್ಲಿ ಇಟ್ಟ ನೋಡಿ, ಇಲ್ಲಿ ನಿಮ್ಮ ಮಾಯಿ ಮುತ್ತೆ ಇಟ್ಟ ರೊಕ್ಕ ಇಲ್ಲಿ ಹೊಳ್ಳಿ ಹೊಳ್ಳಿ ಬೇಡ್ದಾಗ ಕೊಡಾಕ.
ಯಾರ ಆಯ್ ಮತ್ತೆ ಏನ್ ಇಡ್ಬೇಕಾಗಿತ್ತಪ್ಪ?
ಯವ್ವ, ಅಪ್ಪ ಆಕಿಗೆ ಏನ ರೊಕ್ಕ ಕೊಡ್ಲತ್ತ ನನಗೆ ಬೇಡಿದಗಳೇ ಬೈಲಕತ್ತ ನೋಡವ.
ಯಾಕ? ಅಲ್ಲ, ಮತ್ತೆ ಆಕಿ ಕೊಡ್ತಿ, ಇವ ಒಂದ್ ಹತ್ತು ರೂಪಾಯಿ ಕೊಡಲ್ಲ. ಆಕಿ ಕೊಟ್ಟಿ ಬಿಟ್ರೆ ಮತ್ತೆ ಅವನು ಸಿಟ್ಟು ಬರೋದಿಲ್ಲ.
ಏ ಮಗ ಹಡ್ಸ್ತಾರ ಮೊಮ್ಮಗ, ಮಬ್ಬ ಹಡ್ಸ್ತಾರ ಮೊಮ್ಮಗ. ಅದು ಯಾ ಸಾಲಿ ಕಲಿತದ? ಅದ ನನ್ನ ಮಗಳು ಶಾಣೆ ಅದ, ಹುಷಾರದ. ನಾ ಕಡೆ ರೋಡ್ ಮ್ಯಾಗ ಹೋದಾಗ ಅವ್ರ ಮಾಸ್ತರ್ ಹೇಳ್ತಿರ್ತಾನೆ, ನಿನ್ನ ಮಗಳು ಬಾರಿ ಶಾಣೆ ಕಳಪ್ಪ, ಹುಷಾರಳಪ್ಪ ಅಂತ ಹೇಳ್ತಿರ್ತಾನ. ಆ ಈ ಮಬ್ಬ ಹಡ್ಸ್ತಾರ ಮೊಮ್ಮಗ ಸಾಲಿ ಕುಂದ್ರಂಗಿಲ್ಲ, ಪಾಡ್ಸಿ ಸಾಲೆ ಹೋಗೋದು ತಿರ್ಗಾಡ್ ಕೂತ್ ಹೋಗೋದು ಮಾಡ್ತಾನತ್ತ. ಇವ ಏನು ಸಾಲಿ ಕಲಿತಾನ ಏನು ಬಿಡ್ತಾನ ಯಾರಿಗ್ ಗೊತ್ತ. ರೊಕ್ಕ ಮಾಡೋದು ಸುಮ್ಮನೆ ಇದು ಇವನಿಗೆ ದಾಂಡಿ ಇವನಿಗೆ.
ಏನಿಲ್ಲವ, ಆಪ ಸುಳ್ಳು ಹೇಳತ್ತಾನ. ನಾನು ಸಾಲಿಯಾಗ ಕೂತ್ಕಿಸಿ ಸಾಲಿ ಕಲ್ತು ಬರ್ತೀನಿ. ಹ್ಞೂ, ಯಾರು ಮಾತು ಕೇಳ್ತಾನೆ? ಬರೀ ಅಪ್ಪ ಮಂದಿ ಮಾತು ಕೇಳಿಸಿ ಬೈತಾನೆ ನನಗೆ.
ತಡಿಯಪ್ಪ ನೀ ತಡಿ, ಒಂದ್ ಜರ ತಡಿ, ನಿಮ್ಮ ಅಪ್ಪನ ಜೊತೆ ಮಾತಾಡ್ತೀನಿ, ಸುಮ್ಮನೆ ನೀ. ಅಲ್ಲ ಅಲ್ಲ, ಅವ ಸಾಲೆ ಕೂತ್ ಕಲಿಯೋದು ಕಲ್ಲಾರ್ದು ನೋಡಕ್ ಹೋಗ್ಯ ನೀ ಅಲ್ಲಿ. ಏ, ಯಾರ ಏನೋ ಹೇಳ್ತಾರಂತ ಬಂದ್ ಕಿಸಿ ಹುಡುಗ ಬೈಕೋತ್ ಕೂತ್ ಬಿಡ್ತೀನಿ. ಬಿಡ, ಹೋಲ್ ಕಿಸಿ ಹೋಲೆ ಕಡಿ ಕೊಡು, ಅದಕ್ಕೆ ಹತ್ತು ರೂಪಾಯಿ ಕೊಡು. ಆಕಿಗಾರ ಯಾಕೆ ಕೊಡ್ತೀನಿ ಮತ್ತೆ ಅವನಿಗೆ ಕೊಡ್ಲಿಕ್ಕಂದ್ರ?
ಅಲ್ಲೇ ಇವನ್ ಹೆಂಡತಿ ಮಾಡಿ ಹೆಂಗ್ಸ? ಅಲ್ಲ, ನೀನು ಹಂಗೆ ಮಾತಾಡ್ತಿಲ್ಲ, ಮಗ ಹಂಗ ಯಾರು ತಿಳಕತ್ತದ, ಮಗನಿಗೆ ಬೈ ಬುದ್ಧಿ ಹೇಳ್ಬಿಟ್ಟು ಮಾತಿಕ್ಕಿ ನನಗೆ ಹೇಳಕ್ ಬರ್ತಾವಳು.
ಏ, ಸಣ್ಣನೇ ಸಣ್ಣ, ಅವಕ್ಕೆ ಏನ್ ಬುದ್ಧಿ ಹೇಳ್ತಿ? ಅವ್ ಸಣ್ಣ ಇದ್ದಾಗ ಎಷ್ಟು ಬುದ್ಧಿ ಹೇಳಿದ್ರೆ ಅವ್ ತಿಳ್ಕೊತಾವನ? ಅವ್ರ ಬುದ್ಧಿ ಬಂದ್ಮ್ಯಾಗನೆ ಬುದ್ಧಿ ತಿಳ್ಕೊಳ್ಳೋದು, ಇದು ಹೇಳಿ ತಿಳ್ಕೊಳ್ಳೋದವು. ಈ ಕೊಡು, ಯಾಕೆ ಅದಕ್ಕೆ ಅದನ್ನ ಇದು ಮಾಡ್ಕೊತ ಹೋಗ್ತೇನೆ ನೀನು? ಅವ್ನು ಕೊಟ್ಟು ಕಿಸಿದ್ರ ಆಕಿ ಕೊಟ್ಟು ಕಿಸಿ ಇವನು ಬಿಟ್ಟೆ ಒಳತನ ಈ ನನ್ನ ಜೀವತಿ ಸುಮ್ಮ ಕೊಟ್ಟು ಕಳ್ಸ ಕಡಿ ಇಬ್ಬರಿಗೆ ಕೊಡಂಗಿತ್ತಂದ್ರ.
ಏ ಆಯ್ತು ತಗೋರ ಮನೆ, ನನ್ನ ಬಲ್ಲೆ ತಿಲ್ಲರಿಲ್ಲ, ನೀ ಕೊಡು ಅವ್ರಿಗೀಗ ಇಪ್ಪ ಇಬ್ರಿಗೆ ಹತ್ತು ರೂಪಾಯಿ ಕೊಡು, ನಾ ಇನ್ನೊಂದ್ಸರಿ ಕೊಡ್ತೀನಿ ಅಂತ.
ಅಯ್ಯ ಇಲ್ಲಪ್ಪ ಯಪ್ಪ, ನನ್ನ ಬಲಿಕ್ಕಿಲ್ಲ. ನೀನಂತ ನಾನು ಹುಲಿ ಹಾಕಬೇಡ. ನೀನೇ ತಂದೆ ಮಕ್ಕಳು ಏನಾರ ಮಾಡ್ಕೊಂಡು ಹೋರ ಕಡೆ.
ಅಲ್ಲೇ ಹೇಳೈತಿ ಆದ್ರೆ ಆಯ್ತು, ಒಂದು ಕಪ್ ಚಾರ್ ತಂಬರ ಮರೈತಿ.
ಹಾ, ಮಾಡಿಟ್ಟೆ ಬೆಚ್ಚ ಮಾಡ್ಕೊಂಡ್ ಬರ್ತೀನಿ ತಡಿ.
ನಮಸ್ಕಾರ ರೀ ಎಲ್ಲರಿಗೆ. ಎಲ್ಲರೂ ಹೆಂಗದಿರಿ? ಎಲ್ಲರೂ ದೊಡ್ಡ ಮಂದಿ ನೋಡ್ತೀರಿ, ಸ್ವಲ್ಪ ಜನ ಯಾರೂ ಸಪೋರ್ಟೇ ಮಾಡಲಾಗಿರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ನಮ್ಮ ವಿಡಿಯೋ ಹೆಂಗೆ ತಿಳಿಸಿ ಕಮೆಂಟ್ ಮೂಲಕ ತಿಳಿಸ್ರಿ ನಮಗೆ. ದಯವಿಟ್ಟು ಸಪೋರ್ಟ್ ಮಾಡಿರಿ. ನಾವರ ನಮ್ಮ ಮನೆ ಹಿಂಗೆ ಮಾಡ್ತೇವೆ ರೀ, ಸಣ್ಣವ್ರದ್ದ ಹಿಂಗೆ ಜಗಳ ಮಾಡ್ತಿದ್ದೇವೆ ರೀ. ಒಬ್ರಿಗೆ ಕೊಟ್ಟರೆ ಒಬ್ರು ಸಿಟ್ಟು ತೆಗಿಸಿದ್ರೆ ಅದ ಎಲ್ಲರೂ ಹುಯ್ಯ ತಿನ್ನಿದ್ದು ಬಿಡ್ತಿದ್ದೇವೆ ರೀ. ನಿಮ್ಮ ಮನೆ ಹೆಂಗೆ ಹೆಂಗೆ ಮಾಡ್ತಿದ್ರು ನೀವು ಸಣ್ಣವ್ರಿದ್ದಾಗ? ನಿಮಗೆ ಏನಾರ ನೆನಪಿತ್ತು ಅಂದ್ರೆ ಕಮೆಂಟ್ನಾಗ ತಿಳಿಸ್ರಿ. ನಮಸ್ಕಾರ ರೀ.